ಅಭಿಮಾನಿ ದೇವರುಗಳೇ, ಆ ನಾನು ಕೂಡ ಏನಪ್ಪಂದ್ರೆ ಇಂಥ ಸ್ವರ್ಗ ಎಲ್ಲಿದೆ ಅಂತ ಕೇಳಿದಾಗ ಇವತ್ತು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಗುರುನಾಡಿನಲ್ಲಿ ಈ ಒಂದು ಸಗರ ನಾಡಿನಲ್ಲಿ ಇದೆ ಅಭಿಮಾನಿ ದೇವರುಗಳೇ. ಆ ನಾನು ಕೂಡ ಡಾಕ್ಟರ್ ರಾಜ್ಕುಮಾರ್ ಒಂದು ಒಬ್ಬರು ಡೈಲಾಗ್, ಏಳು ಪಾರ್ಥ ಏಳು ಪಾರ್ಥ ಕೆಂಗನಿಂದ ಕೆಕ್ಕರಿಸಿ ನೋಡಿ ನೀ ನನ್ನ ಗೆಲ್ಲಲಾರೆ. ಪರಮ ಪತಿರತನ ನಿಂದಿಸಿದ ಮರುಕ್ಷಣವೇ ನಿನ್ನ ಪಾಪದ ಮೂಟೆ ಎಗಲು ಹತ್ತಿದೆ. ಹೆತ್ತು ನಿನ್ನ ಗಾಂಡೀವ ಊರು ಪರಮೇಶ್ವರ ಕೊಟ್ಟ ಆದಿತ್ಯ ಪಾಶುಪತಾಸ್ತ್ರ ಮದಾಂಧ ಅವರಿವರನ್ನು ಕೊಂದೆ ಎಂಬ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪನ ಕಟ್ಟಿ ಮತ್ತೆ ಯಂತ್ರವನ್ನು ಭೇದಿಸಿದ ರಣರಂಗದ ವೀರಹಾರ ನಿನಗೇನು ತಿಳಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಅಸಹಾಯ ಶೂರ ಅಕ್ಷೀಣ ಬಲದ ಹರನೊಡನೆ ಹೋರಾಡಿ ಪಾಶುಪದವನ್ನು ಪಡೆದವನು. ವ್ಯಾಘ್ರದ ಎದುರಾಗು ಹರಿಗಳಿ ನಿಗ್ರಹಿಸು ವ್ಯಾಘ್ರದಿವನು ಉಗ್ರ ಪ್ರತಾಪಿ. ಓಹೋ, ಉಗ್ರ ಪ್ರತಾಪಿಯ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತು ಏನೆಲ್ಲ ಶೌರ್ಯ. ನೂಪುರಂಗಳ ಕಟ್ಟಿ ತಕತೆಯೆಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದಲ್ಲಿ ಛಲದಿಂದ ಭೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು ಖಂಡಿಸದೆ ಉಳಿಸುವೆ. ಹೋಗೆಲೋ ಹೋಗೆಲೋ ಶಿಖಂಡಿ. ಅದೇ ರೀತಿಯಾಗಿ ನೋಡ್ರಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಪ್ರಧಾನಿಯವರು ಬಂದರು. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಬಾಯೋ ಬಾಯನೋ ಬಾಯೋ ಬಾಯನೋ मैंने अनंत किया था, मैंने वादा किया था। आज जय कर्नाटक संगठन नेतृत्व में बहुत अद्भुत कार्यक्रम हो रहा है। आप लोग धन्य हैं। भाई और बहनों, मैं कहूंगा नहीं, मैं किसी को कहने दूंगा, सबका साथ सबका विकास। ವೇದಿಕೆ ಮೇಲೆ ನಮ್ಮ ನೆಚ್ಚಿನ ಭಾಗ್ಯಗಳ ಸರ್ದಾರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬಂದರು. ನಾವು ರಾಜ್ಯದಲ್ಲಿ ನಾವು ನುಡಿದಂತೆ ನಡೆಸುತ್ತೇವೆ. ಇವತ್ತು ನಾವು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಭರವಸೆಗಳು ಕೊಟ್ಟಿದ್ದೇವೆ. ಇವತ್ತು ಶಕ್ತಿ ಯೋಜನೆ ಮಹಿಳೆಯರಿಗೆ ಫ್ರೀಯಾಗಿ ಅಪ್ಪನ ಮನೆಗೆ ಹೋಗ್ಬೋದು, ಬಸ್ಸಿನಲ್ಲಿ ಫ್ರೀಯಾಗಿ ಅಣ್ಣನ ಮನೆಗೆ ಹೋಗ್ಬೋದು, ಚಿಕ್ಕಪ್ಪನ ಮನೆಗೆ ಹೋಗ್ಬೋದು, ಬೀಗರ ಮನೆಗೆ ಹೋಗ್ಬೋದು. ಅದೇ ರೀತಿಯಾಗಿ ವೇದಿಕೆ ಮೇಲೆ ಡೈಲಾಗ್ ಸಾಯ್ಕ್ ಮಾಡೋರು. ಹಾ ಹಾ ಹೇ ಪೊಲೀಸ್ ಪೊಲೀಸ್, ಹಾ ಪೊಲೀಸ್ ಬೆಟ್ಟ ಮೇಲೆ ಮೂರು ಸಿಂಹಗಳು, ನ್ಯಾಯ ನೀತಿ ಸತ್ಯ ಧರ್ಮ ಅಂತ ಕಾಣದ್ರು ನೋಡಿದ್ರೆ ಇನ್ನೊಂದು ನಾಲ್ಕು ಸಿಂಹ ಅಂದ್ರೆ ಜಯ ಕರ್ನಾಟಕ ನಮ್ಮ ವೇದಿಕೆಯ ಜಿಲ್ಲಾಧ್ಯಕ್ಷರು ನಾಯಕ್ ಅವರು. ಹಾ ಹಾ ಹೇ ಹೇ ಅಗ್ನಿ ಕಣು ಅಗ್ನಿ ಅಗ್ನಿ I know I know I know give the respect and the take. ಹಾ ಹಾ ಇದ್ರೆ ಓಕೆ, ಧನ್ಯವಾದಗಳು.
ಓಕೆ, ಬನ್ನಿ ಜೋರಾಗಿ ಚಪ್ಪಾಳೆ. ಈಗ ಇನ್ನೊಂದು ಗೀತೆಗೆ ಬರ್ತಾರೆ ನಮ್ಮ ಮಾಮೂಜಿಯವರು. ಕೇಳ ಆಗಿದೆ ನಂತರ ಮತ್ತೆ ನಮ್ಮ ಕಾಮಿಡಿ ಕಿಲಾಡಿಗಳು ವೇದಿಕೆಗೆ ಬರ್ತಾರೆ. ಅದಕ್ಕಿಂತ ಮುಂಚೆ ಕೇಳೋಣ ನಮ್ಮ.